ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮಲ್ಲಿ ಅಪೋಲೋ, ಟಾಟಾ, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, J S W, Shyam steel primary T M T, Durastrong T M T ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, M S flat, ಜೆಸ್ J C sheets, M S sheets, C N C laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಐಡಿಎಸ್ಎಂಟಿ ಮಾರುಕಟ್ಟೆಗೆ ಐಟೆಕ್ ಸ್ಪರ್ಶ, ಒಂದನೇ ಮಹಡಿ ಕಟ್ಟಡ ನಿರ್ಮಾಣಕ್ಕೆ ಇಪ್ಪತ್ತೆರಡು ಪಾಯಿಂಟ್ ಆರು ಆರು ಕೋಟಿ ರು ಅನುದಾನ ಮಂಜೂರು. ಚಿಂತಾಮಣಿ ನಗರದ ಸಣ್ಣ ಮತ್ತು ಮಧ್ಯಮ ಪಟ್ಟಣಗಳ ಸಮಗ್ರ ಅಭಿವೃದ್ಧಿ ಯೋಜನೆಯಡಿ ಹಾಲಿಯೇ ನಿರ್ಮಾಣ ಮಾಡಿರುವ ನೂರ ತೊಂಬತ್ನಾಲ್ಕು ವಾಣಿಜ್ಯ ಮಳಿಗೆಗಳ ಸಂಕೀರ್ಣದ ನೆಲ ಅಂತಸ್ತಿನ ಕಟ್ಟಡದ ಮೇಲ್ದರ್ಜೆಗೆ ಮತ್ತು ತರಕಾರಿ ಮಾರುಕಟ್ಟೆಗೆ ಒಂದನೇ ಮಹಡಿಯ ನಿರ್ಮಾಣಕ್ಕಾಗಿ ಕರ್ನಾಟಕ ನೀರು ಮತ್ತು ನೈರ್ಮಲೀಕರಣ ಕ್ರೋಢೀಕೃತ ನಿಧಿ ಟ್ರಸ್ಟ್ ವತಿಯಿಂದ ಹದಿನೈದು ಪಾಯಿಂಟ್ ಏಳು ಆರು ಕೋಟಿ ಮತ್ತು ನಗರಸಭೆಯ ಸ್ವಂತ ಮೂಲದಿಂದ ಆರು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ಸೇ ಕೋಟಿ ರು ಸೇರಿ ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಆರು ಆರು ಕೋಟಿ ರು ಕಾಮಗಾರಿಗೆ ಸರ್ಕಾರ ಅನುಮೋದನೆ ದೊರಕಿಸಿಕೊಟ್ಟಿದೆ. ಸಚಿವರಾಗಿರುವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನಗರದಲ್ಲಿ ಹೆಚ್ಚಿರುವ ಫುಟ್ಪಾತ್ ವ್ಯಾಪಾರಿಗಳು ಮತ್ತು ತಳ್ಳುವ ಬಂಡಿಗಳ ವ್ಯಾಪಾರಸ್ಥರ ಸಂಖ್ಯೆ ಹೆಚ್ಚಾಗಿದೆ. ಅವರು ಪ್ರತಿದಿನ ರಸ್ತೆಯಲ್ಲಿ, ಪಾದಚಾರಿ ರಸ್ತೆಯಲ್ಲಿ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ಮಾಡುತ್ತಿರುವುದರಿಂದ ಸುಗಮ ಸಂಚಾರಕ್ಕೆ ತೊಂದರೆಯಾದ ಹಿನ್ನೆಲೆಯಲ್ಲಿ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಬಿಸಿಲು, ಮಳೆ, ಗಾಳಿಗೆ ಸಿಲುಕಿರುವ ಅವರ ಕಷ್ಟಗಳ ಅರಿತ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅವರಿಗೂ ಪುನರ್ವಸತಿ ಕಲ್ಪಿಸುವ ಸಲುವಾಗಿ ಸಚಿವರಾಗಿರುವ ಎಂ ಸಿ ಸುಧಾಕರ್ ಅವರು ನಗರದ ಐಡಿಎಸ್ಎಂಟಿ ಮಾರುಕಟ್ಟೆಗೆ ಇಪ್ಪತ್ತೆರಡು ಪಾಯಿಂಟ್ ಆರು ಆರು ಕೋಟಿ ರು ಕಾಮಗಾರಿಗೆ ಸರ್ಕಾರ ಅನುಮೋದನೆ ದೊ- ದೊರಕಿಸಿಕೊಟ್ಟು ಕೆಳ ಅಂತಸ್ತಿನ ಮತ್ತು ಮೊದಲ ಅಂತಸ್ತಿನ ಕಾಮಗಾರಿಗೆ ಆದ್ಯತೆ ನೀಡಿದ್ದು, ಶೀಘ್ರದಲ್ಲಿಯೇ ಕಾಮಗಾರಿ ಟೆಂಡರ್ ಕರೆದು ಕಾಮಗಾರಿಗೆ ಚಾಲನೆ ನೀಡಲು ಸಹ ಮುಂದಾಗುವ ಮೂಲಕ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೆರವಾಗಲು ಮುಂದಾಗಿದ್ದಾರೆ.
ಬೀದಿ ಬದಿ ವ್ಯಾಪಾರಿಗಳ ಕಟ್ಟಡಕ್ಕೆ ಮೇಲಕ್ಕೆ ಹತ್ತಲು ರ್ಯಾಂಪ್, ಲಿಫ್ಟ್, ಎಸ್ಕಲೇಟರ್ ವ್ಯವಸ್ಥೆ ಮಾಡುವುದರ ಮೂಲಕ ಹೈಟೆಕ್ ಸ್ಪರ್ಶ ನೀಡಲಿದ್ದು, ಸಾರ್ವಜನಿಕರು ಕುಳಿತುಕೊಳ್ಳುವ ಆಸನಗಳ ವ್ಯವಸ್ಥೆ, ಹೊಸದಾಗಿ ಶೌಚಾಲಯ ನಿರ್ಮಾಣ, ಹಂದಿ ಮಾಂಸ ಮಾರಾಟ ಅಂಗಡಿಗಳ ನೆಲಸಮ ಮಾಡಿ ಅಲ್ಲಿ ಎಲ್ಲರಿಗೂ ಪಾರ್ಕಿಂಗ್ ವ್ಯವಸ್ಥೆ, ಎಸ್ ಎಲ್ ಎನ್ ಅಂಗಡಿ ಪಕ್ಕದಲ್ಲಿರುವ ಅಂಗಡಿಗಳನ್ನು ತೆರವುಗೊಳಿಸಿ ಎಂ ಜಿ ರಸ್ತೆಗೆ ಸಂಪರ್ಕ ರಸ್ತೆ ಕಲ್ಪಿಸಲಾಗುವುದು. ಎಂ ಜಿ ರಸ್ತೆ ಆಕ್ಟ್ರಾಯ್ ಕಟ್ಟಡ ಮುಂಭಾಗದಿಂದ ರಸ್ತೆ, ಫುಟ್ಪಾತ್, ಪೈಪ್ ಡ್ರೈನ್ ವ್ಯವಸ್ಥೆ ಮಾಡಲಾಗುತ್ತಿದೆ. ಇಡೀ I D S M T ಮಾರುಕಟ್ಟೆಗೆ ಲೈಟಿಂಗ್ ವ್ಯವಸ್ಥೆ, ಸೆಕ್ಯೂರಿಟಿ ಗಾರ್ಡ್ ಮತ್ತು ಸಿ ಸಿ ಕ್ಯಾಮೆರಾ ವ್ಯವಸ್ಥೆ ಸಹ ಏರ್ಪಡಿಸುತ್ತಿರುವುದು ವಿಶೇಷ. ಐಡಿಎಸ್ಎಂಟಿ ಮಳಿಗೆ ಹಿನ್ನೆಲೆ. ಈ ಹಿಂದೆ ಕ್ಷೇತ್ರದ ಶಾಸಕರಾಗಿದ್ದ ಎ ಚೌಡರೆಡ್ಡಿಯವರು ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿದ್ದು, ಸಣ್ಣ ಮತ್ತು ಮಧ್ಯಮ ಪಟ್ಟಣಗಳ ಸಮಗ್ರ ಅಭಿವೃದ್ಧಿ ಯೋಜನೆಯಡಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಜಪಾನ್ ಮಾದರಿಯಲ್ಲಿ ನಗರಕ್ಕೆ ಒಂದು ವಿನೂತನವಾದ ನೂರ ತೊಂಬತ್ನಾಲ್ಕು ವಾಣಿಜ್ಯ ಮಳಿಗೆಗಳ ಸಂಕೀರ್ಣವನ್ನು ನಿರ್ಮಿಸಲು ನಗರದ K S R T C bus ನಿಲ್ದಾಣ ಸಮೀಪದ ಹಳೆ ತರಕಾರಿ ಮತ್ತು ಆ ಸಂತೆ ಮೈದಾನವನ್ನು ಆಯ್ಕೆ ಮಾಡಿಕೊಂಡಿದ್ದರು. ಸಂತೆ ಮತ್ತು ಹಳೆ ತರಕಾರಿ ಮಾರುಕಟ್ಟೆಯನ್ನು ಕೆಡವಿ ಹಾಕಿ ಅದೇ ಸ್ಥಳದಲ್ಲಿ ಕೋಟ್ಯಾಂತರ ರೂಗಳ ವೆಚ್ಚದಲ್ಲಿ ಐಡಿಎಸ್ಎಂಟಿ ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಾಣ ಮಾಡಲು ಅಂದಿನ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿ, ಅಲ್ಲಿ ವ್ಯಾಪಾರ ನಡೆಸುತ್ತಿದ್ದ ವ್ಯಾಪಾರಸ್ಥರಿಗೆ ಅದೇ ಜಾಗದಲ್ಲಿ ಪುನರ್ವತಿ ಪುನರ್ವಸತಿ ಒದಗಿಸಲು ತೀರ್ಮಾನ ಮಾಡಿ, ಅಲ್ಲಿದ್ದ ಸುಮಾರು ಎಪ್ಪತ್ತೈದು ಮಂದಿ ವ್ಯಾಪಾರಸ್ಥರ ಪಟ್ಟಿಯನ್ನು ಸಿದ್ಧಗೊಳಿಸಿದ ನಂತರ ಅಲ್ಲಿದ್ದವರನ್ನು ತೆರವು ಮಾಡಲು ನಿಶ್ಚಯಿಸಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಟೆಂಡರ್ ಕರೆದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಫೆಬ್ರವರಿ ಹದಿನಾಲ್ಕರಂದು ದೆಹಲಿಯ ರೈಟ್ ಕನ್ಸ್ಟ್ರಕ್ಷನ್ ಕಂಪನಿಗೆ ಒಂದು ಕೋಟಿ ಮೂರು ಲಕ್ಷ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೇಳು ರೂಪಾಯಿಗಳಿಗೆ ಗುತ್ತಿಗೆ ನೀಡಲಾಯಿತು. ಗುತ್ತಿಗೆ ನೀಡಿದ ನಂತರ ನಗರಸಭೆ ಟೆಂಡರ್ ಪಡೆದ ಸಂಸ್ಥೆಯಿಂದ ಒಪ್ಪಂದ ಮಾಡಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೈದನೇ ಮೇ ಹದಿನಾಲ್ಕರ ಒಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಿಕೊಡಬೇಕೆಂಬ ಷರತ್ತಿನೊಂದಿಗೆ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ನಗರಸಭೆಯಿಂದ ಮುಂಗಡವಾಗಿ ನೀಡಿತ್ತು. ನಿರ್ಮಾಣ ಗುತ್ತಿಗೆ ಪಡೆದಿದ್ದ ರೈಟ್ಸ್ ಕನ್ಸ್ಟ್ರಕ್ಷನ್ ಕಂಪನಿಯ ಬೆಂಗಳೂರಿನ ರವಿ ಕನ್ಸ್ಟ್ರಕ್ಷನ್ ಕಂಪನಿಗೆ ಮರುಗುತ್ತಿಗೆ ನೀಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರ ವೇಳೆಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಹೊರತುಪಡಿಸಿ ಶೇಕಡ ಎಂಬತ್ತರಷ್ಟು ಕೆಲಸವನ್ನು ಮುಗಿಸಿತ್ತು. ಉಳಿದ ಮೂವತ್ತೆಂಟು ಲಕ್ಷ ರೂಪಾಯಿಗಳನ್ನು ನೀಡುವಂತೆ ನಗರಸಭೆಯನ್ನು ಕೇಳಿತ್ತು. ಹಣ ನೀಡಲು ನಗರಸಭೆ ಇಂದು ನಾಳೆಂದು ದಿನಗಳನ್ನು ತಳ್ಳಿಕೊಂಡು ಬಂತು. ಬೇಸತ್ತ ಸಂಸ್ಥೆಯು ಕೆಲಸವನ್ನು ನಿಲ್ಲಿಸಿ ಹಣಕ್ಕಾಗಿ ನ್ಯಾಯಾಲಯದ ಮೆಟ್ಟಲು ಹತ್ತಿತ್ತು. ನ್ಯಾಯಾಲಯದ ವಾದ ವಿವಾದಗಳು ನಡೆದು ಮೂವತ್ತೆಂಟು ಲಕ್ಷ ರೂಪಾಯಿಗಳ ಬಾಕಿ ಹಣಕ್ಕೆ ಬಡ್ಡಿ, ವಕೀಲರ ಶುಲ್ಕ ಮತ್ತಿತರ ವೆಚ್ಚಗಳು ಸೇರಿ ಎರಡು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿ ಪಾವತಿಸುವಂತೆ ತೀರ್ಪು ನೀಡಿತು. ಅಧಿಕಾರಿಗಳು ಈ ಹಣಕ್ಕೆ ಪಾವತಿಸಲು ಪಾವತಿಸಲು ಗಮನ ಹರಿಸಲಿಲ್ಲ. ಚುನಾಯಿತ ಪ್ರತಿನಿಧಿಗಳು ಕೂಡ ನಿರ್ಲಕ್ಷ್ಯ ತೋರಿಸುತ್ತಾ ಬಂದರು. ಎರಡು ಸಾವಿರದ ಎರಡಕ್ಕೆ ಬಾಕಿ ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಕೋಟಿಗೆ ಬೆಳೆದು ನಗರಸಭೆಗೆ ನೋಟಿಸು ನೀಡಿತ್ತು. ಲಕ್ಷಾಂತರ ರು ವೆಚ್ಚದ ಈ ಮಳಿಗೆಗಳು ತ್ರಿಶಂಕು ಸ್ಥಿತಿಗೆ ತಲುಪಿ ಒಂದು ಕಡೆ ಆದಾಯವಿಲ್ಲದೆ ನಷ್ಟ, ಇನ್ನೊಂದು ಕಡೆ ಬಾಕಿ ಪಾವತಿ ಸಮಸ್ಯೆ ಇಕ್ಕಟ್ಟಿನಲ್ಲಿ ಸಂಪೂರ್ಣ ಮಳಿಗೆಗಳು ಹಂದಿಗಳು ವಾಸಿಸುವ ಗೂಡುಗಳಾಗಿ, ಮಲಮೂತ್ರ ವಿಸರ್ಜಿಸುವವರಿಗೆ ಅನೈತಿಕ ಚಟುವಟಿಕೆಗಳನ್ನು ನಡೆಸುವ ತಾಣವಾಗಿ ಪರಿಣಮಿಸಿತ್ತು. ನಗರಸಭೆಗೆ ಬಂದ ಪೌರಾಯುಕ್ತರು ಯಾರೂ ಸಹ ಸೂಕ್ತ ಗಮನ ಹರಿಸದೆ ನಿರ್ಲಕ್ಷ್ಯ ತಾಳಿದರು.
ಇನ್ನು ಎರಡು ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲನೇದಾಗಿ ಶಾಸಕರಾಗಿ ಆಯ್ಕೆಯಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸದರಿ ಮಳಿಗೆಗಳ ದುಸ್ಥಿತಿಯನ್ನು ವೀಕ್ಷಿಸಿ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಅಂದು ಕಾರ್ಯನಿರ್ವಹಿಸುತ್ತಿದ್ದ ಪೌರಾಯುಕ್ತ ಮಹೇಂದ್ರ ಕುಮಾರ್ ಅವರಿಗೆ ಸೂಚಿಸಿದ್ದರು. ನಗರಸಭೆಯ ಅಂದಿನ ವಕೀಲರಾದ ಸುಶೀಲಾರವರೊಂದಿಗೆ ಮಾತುಕತೆ ನಡೆಸಿ ನ್ಯಾಯಾಲಯದಲ್ಲಿರುವ ವಿವಾದ ಮತ್ತು ಬಾಕಿ ಮೊತ್ತ ಸೇರಿದಂತೆ ಗುತ್ತಿಗೆದಾರರಿಗೆ ಮರು ಗುತ್ತಿಗೆ ನೀಡಿರುವ ಬಗ್ಗೆ ಇತರ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ನಗರಸಭೆ ರೇಟ್ ಸಮಸ್ಯೆಗೆ ನೋಟಿಸ್ ನೀಡಿದ್ದರು. ನಂತರ ವಾದ ವಿವಾದಗಳು ನಡೆದು ನಂತರ ದೆಹಲಿಯ ನ್ಯಾಯಾಲಯದಲ್ಲಿ ರಾಜಿ ಸಂಧಾನದಲ್ಲಿ ಸಮಸ್ಯೆಯನ್ನು ಇತ್ಯರ್ಥಪಡಿಸಿಕೊಳ್ಳಲಾಯಿತು. ಇನ್ನು ಅಪೂರ್ಣಗೊಂಡಿರುವ ಐಡಿಎಸ್ಎಂಟಿ ವಾಣಿಜ್ಯಿಕ ಸಂಕೀರ್ಣ ಕಾಮಗಾರಿ ಹಾಗೂ ವಿದ್ಯುತ್ ಕಾಮಗಾರಿಯನ್ನು ಕೈಗೊಳ್ಳಲು ಐಡಿಎಸ್ಎಂಟಿ ಯೋಜನೆಯಡಿ ನಗರಸಭೆಯಲ್ಲಿ ಲಭ್ಯವಿರುವ ಐವತ್ತು ಪಾಯಿಂಟ್ ಎಂಬತ್ತು ಎಂಟು ಒಂಬತ್ತು ಲಕ್ಷ ರುಗಳ ವೆಚ್ಚದಲ್ಲಿ ದುರಸ್ತಿ ಕಾರ್ಯ ಕೈಗೊಳ್ಳಲು ಹಾಗೂ ಈ ಹಣದ ಜೊತೆಗೆ ಬೇಕಾಗಬಹುದಾದ ಉಳಿಕೆಯ ಮೊತ್ತ ರು ಇಪ್ಪತ್ತೆಂಟು ಪಾಯಿಂಟ್ ಮೂರು ಒಂದು ಲಕ್ಷ ರುಗಳನ್ನು ನಗರಸಭೆ ನಿಧಿಯಿಂದ ಭರಿಸಿಕೊಳ್ಳುವ ಪದ ಷರತ್ತಿಗೆ ಒಳಪಟ್ಟು ಪೌರಾಡಳಿತ ನಿರ್ದೇಶಕರು ವಾಣಿಜ್ಯ ಮಳಿಗೆಗಳ ದುರಸ್ತಿ ಕಾರ್ಯಕ್ಕೆ ಆದೇಶ ನೀಡಿದ ನಂತರ ಅಂಗಡಿ ಮಳಿಗೆಗಳ ನಿರ್ಮಾಣ ಮಾಡಿ ಇಂದಿನ ವ್ಯಾಪಾರಸ್ಥರಿಗೆ ನೀಡಿ ಉಳಿದ ಅಂಗಡಿಗಳನ್ನು ಬಹಿರಂಗ ಹರಾಜು ಮೂಲಕ ವಿತರಣೆ ಮಾಡಲು ಅಂದಿನ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಡೆದ ಸಮಿತಿ ಸಭೆಯಲ್ಲಿ ನಿಶ್ಚಯಿಸಿ ಹಂತ ಹಂತವಾಗಿ ಹಲವು ಅಂಗಡಿಗಳನ್ನು ಬಹಿರಂಗ ಹರಾಜು ಮಾಡಿ ವಿತರಣೆ ಮಾಡಲಾಗಿತ್ತು. ಇದೀಗ ಸಚಿವರಾಗಿರುವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮೂವತ್ತು ವರ್ಷಗಳ ನಂತರ ಇದೇ I D S M T ಮಾರುಕಟ್ಟೆಗೆ ಇಪ್ಪತ್ತೆರಡು ಪಾಯಿಂಟ್ ಆರು ಆರು ಕೋಟಿ ರು ಕಾಮಗಾರಿಗೆ ಸರ್ಕಾರದಿಂದ ಅನುಮೋದನೆ ದೊರಕಿಸಿಕೊಟ್ಟು ಕೆಳ ಅಂತಸ್ತಿನ ಮತ್ತು ಮೊದಲ ಅಂತಸ್ತಿನ ಹೈಟೆಕ್ ಕಾಮಗಾರಿಗೆ ಆದ್ಯತೆ ನೀಡಿ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಲು ಮುಂದಾಗಿದ್ದಾರೆ.